ಗಿರ್ಜಕ್ಕ, ಗಿರ್ಜಕ್ಕ.
ಏ ನೀಲಾನ, ಬಾರೇವ. ಇವ ಕೈ ಹಿಟ್ಟಾಗೈತಿ, ಕೈ ತಗೊಂಬರ್ತೀನಿ ತಡಿ. ಇದನ್ನ ರೊಟ್ಟಿ ಬಡಿಯಾತಿದ್ದೆ. ಸಲ ಆಗಿತ್ತನವ ಕಮಲಕ್ಕ? ಮುಂಚೆ ಬಕಲ್ದ ಬರ್ತಿದ್ರು, ನಾನು ಹಿತ್ಲ ಬಕಲ್ದಾಗ ಯಾರವ ಕರೆಯಾಕತ್ತಾರ ಅಂತಂದು ನಾನು ಹಂಗ ಬಂದ್ ನೋಡ್ವ. ಹೊರೆ ಅದಾಗಿತ್ತಾನಿಲ್ಲ?
ಹೊರೆ ಎಲ್ಲ ಆಗಿತ್ತು ನೋಡಿ ಗಿರ್ಜಕ್ಕ, ನಾನೇ ಹಂಗ ಬಂದೆ. ಬ್ಯಾಸರ ಆತ, ಏನ್ ಮಾಡಾತ್ತೀರಿ ಅಂತ ಹೇಳಿ.
ಏನಿಲ್ವಾ, ನಾನು ಇವತ್ತು ಐತಾರ ಇತ್ತಲ್ಲ, ಮತ್ತಿನ್ನು ಹೊಲಕ್ಕ ಪಲಕ ಹೊಂಟ್ರ ಆಗೋದಿಲ್ಲ ತಡಿ ಅಂತ ಹೇಳಿ. ಮತ್ತಿನ್ನು ಹಬ್ಬನು ಚಲೋ ಅದವ, ಇನ್ನು ಹಬ್ಬ ಮುಗಿತಾನ ಅಂಕರ ಹೊಲಕ್ಕೆ ಅಂಕರ ಹೋಗೋದಿಲ್ಲ ಬಿಡು. ವರಮಹಾಲಕ್ಷ್ಮಿ ಆದೈತಿ ಪೂಜೆ ಚಲೋ ಇನ್ನು. ಅದಕ್ಕೆ ಮತ್ತೆ ಹಬ್ಬದಾಗ ಅದು ರೊಟ್ಟಿ ಮಾಡೋಕ್ಕಾಗೋದಿಲ್ಲ. ಒಟ್ಟು ಶೆಕ್ಕೆನು ಬಡ್ದೈತ್ನಿ ಅಂದ್ರೆ ಮತ್ತು ಚಟ್ನಿ ಇದನ್ನ ಮೊಸರು ಅದು ಹಾಕೊಂಡು ತಿಂತಾರಂತ ಹೇಳಿ ಜೋಳದ ರೊಟ್ಟಿ ಮಾಡತ್ತಿದ್ದೆ. ಮೊನ್ನೆ ಪಂಚಮ್ಯಾಗ ಭಾಳ ಮಾಡಿದ್ದಿಲ್ಲ, ಸ್ವಲ್ಪ ಮಾಡಿದ್ನಿ.
ಗಿರ್ಜಕ್ಕ, ನಮ್ದು ಎಲ್ಲ ಹೊರೆ ಅಥವಾ ನಮ್ದು ಅಡಿಗೆ ಅದೆಲ್ಲ ಮಾಡಿದ್ವಿ. ಅಡಿಗೆ ಅನ್ನಕ್ಕೆ ಇವತ್ತು ಐತಾರ ಐತಲ್ಲ, ಲಕ್ಷ್ಮಿ ಇಡ್ಲಿ ಮಾಡ ಮಾಡಲ್ಲ. ಮತ್ತು ನಿನ್ನೆ ಇಡ್ಲಿಗೆ ಇದು ಹಾಕಿದ್ವಿ, ರವಾ ನೆನಾಕದ ಹಾಕಿದ್ವಿ. ಇವತ್ತು ಮತ್ತೆ ಇಡ್ಲಿ ಮಾಡಿದ್ವಿ, ಸಾಂಬಾರು ಚಟ್ನಿ ಅದು ಮಾಡಿದ್ವಿ.
ಹೌದನ? ಯಾಕ ಕಮಲಕ್ಕ ನೀನು ಎಷ್ಟು ಬೇಸರ ಮಾಡ್ಕೊಂಡಿದ್ಲು, ಯಾಕೆ ಯಾಕೆ ಅಂತ ಕೇಳೇ ಕೇಳಿದ್ನಿವ. ಏನೋ ಅನ್ಲೇ ಇಲ್ಲ, ಕೀಲ್ ಬಿಡುವ, ನಮ್ಮ ವಾರದ ನೆನಪಾಗಿತ್ತು ಬಿಡು, ಏನಿಲ್ಲ ಏನಿಲ್ಲ ಅಂತಂದ್ರೆ. ಯಾಕ ನೀಲ, ಏನ್ರ ಮನ್ಯಾಗ ಜಗಳ ಅದೇನ್ರ ಆಗಿತ್ತಾನ?
ಎಂಥ ಕೆಲಸ ಮಾಡಿಬಿಟ್ಟು ನಾ ದೇವ್ರಂತ ಅಕ್ಕಗ ಯಾವ್ದೋ ಸಿಟ್ಟು ಹೋಗಿ ಯಾರ್ದೋ ಮಾತು ಕೇಳ್ಕೊಂಡು ಮನ್ಸಿಗೆ ಎಷ್ಟು ಬೇಸರ ಮಾಡಿನ ಕಮಲಕ್ಕಗ. ನಾ ಇಷ್ಟೆಲ್ಲ ಮಾತಾಡಿದ್ರು ಗಿರ್ಜಾಕ್ರ ಮನ್ಯಾಗ ಅಷ್ಟೋ ತನಕ ಕುಂತಿದ್ಲು ಕಮಲಕ್ಕ. ಒಂದು ಮಾತು ನೀಲ ಹಿಂಗೆ ಮಾತಾಡ ಅಂತ ಹೇಳಿಲ್ಲ. ಆಕಿನ ಗುಣ ಎಷ್ಟು ದೊಡ್ಡದಿರ್ಬೇಕು. ತಪ್ಪಾತ ಕಮಲಕ್ಕ.
ಯಾಕವ, ಏನಾತ?
ಏನಿಲ್ಲ ಗಿರ್ಜಕ್ಕ, ಹಂಗ ಬನ್ನಿ. ಮತ್ತೆ ಖಾಲಿ ಇದೆ ಅಂತ ಹಂಗ ಬನ್ನಿ. ಹೋರ್ ಬಾಯ್, ನೀವು ರೊಟ್ಟಿ ಅದು ಮಾಡತ್ತೀರ್ನ, ಮತ್ತೆ ಬರ್ತೇನೆ ತೋ ಗಿರ್ಜಕ್ಕ.
ಹ್ಞೂ, ಬಾ, ಬಂದರ ಬಾ ಒಳಗೆ.
ಇಲ್ಲ ಗಿರ್ಜಕ್ಕ, ಹೊಕ್ಕಿನ, ಮತ್ತೆ ಬರ್ತೇನೆ ತೋ.
ಹ್ಞೂ, ಆತವ ಹಂಗಾರ. ಅಕ್ಕ ಮನ್ಯಾಗ ಏನ್ರ ಜಗಳ ಆಗಿತ್ತ ಏನು? ಕಮಲಕ್ಕಂಕರ ಪಾಪ ಹೊಟ್ಟೆಂದು ಬಾಯಿಂದು ಒಟ್ಟ ಇನ್ನೂ ಸಂತೋಷ ಆಗಿದ್ದು ಹೇಳ್ತಾ ಹೊರ್ತು ಮನ್ಯಾಗ ಏನು ತಮ್ಮ ತಮ್ಮ ನಡುವೆ ಏನ್ರ ಬಿರುಕು ಬಂದ್ರು ಒಟ್ಟ ಯಾರು ಬಂದ್ರು ಹೇಳೋದಿಲ್ಲ, ಯಾರಿಗೂ ಕೆಟ್ಟ ಹೆಸರು ತರೋದಿಲ್ಲ. ಏನಾಗಿತ್ತ ಏನ ಬಿಡು, ಕಮಲಕ್ಕನು ಹೇಳಿಲ್ಲ, ಆಕಿನೂ ಹೇಳಿಲ್ಲ. ಇರ್ಲಿ ಬಿಡು. ಅವ್ನ ಮನೆ ಅಂದಾಗ ಮಾತು ಬರ್ತಿರ್ತಾವ ಹೋಗ್ತಿರ್ತಾವು, ಏನಾಗೈತೆ ಏನೋ ಗೊತ್ತಿಲ್ಲ. ಅಯ್ಯೋ ಯವ್ವ, ಹಂಚಿನ ರೊಟ್ಟಿ ಹಾಕಿ ಬಂದಿದ್ ನೋಡು. ಮಂಜು, ಏ ಮಂಜು, ಐತಾರ ಯಾಕೆ ಬರ್ತದ ನಾತೇನಿ ಹಾರಿಗಡ್ ಹೊಕ್ಕಿರಿ. ಸೋಮವಾರಿಂದ ಸಂಜಿತನ ಓದ್ಕೋದು ಇಲ್ಲ, ಬರೀದಿಲ್ಲ. ಅದೊಂದು ಟಿವಿ ಹಚ್ಚಿ ಒದರ್ಸುದ, ರಿಮೋಟ್ ತಗೊಂಡು ಹಿಚಕ್ಕಂತ ಹಿಚಕ್ಕಂತ ಕುಂತ ಬಿಡೋದು. ಓದೋದು ವ್ಯಸನಿಲ್ಲ, ಬರೀದ ವ್ಯಸನಿಲ್ಲ ನೋಡು. ಇಷ್ಟು ಒದ್ರಾಕತ್ತೇನೆ, ಕಿವ್ಯಾಗಾರ ಬೀಳಾಕತ್ತ ನೋಡು. ಹಲ್ಲು ಕಟ್ಟಬೇಡ. ಟಿವಿ ಆರಿಸ್ತೀನಿ ಇಲ್ಲ, ಅದನ್ನ ಓದ್ಕೊಂತೀನಿ ಇಲ್ಲ.
ಅತ್ತಿಯರ ತಗೋರಿ ಚಾನ, ಯಾಕ ತಲೆ ನೋಸಾಕತೈತಿ, ಚಾ ಮಾಡಂದ್ರಿ. ಅದಕ್ಕೆ ಮತ್ತೆ ನಿಮ್ಗೆ ಅಷ್ಟ ಮಾಡೋದೇನಂತ ನಾವು ಮಾಡ್ಕೊಂಡಿರಿ. ತಗೋರಿ ಅತ್ತಿಯರ, ಚಾ ಕುಡೀರಿ. ನೀಲ ಎಲ್ಲ ಹೋದ್ಲನ್ರಿ ಅತ್ತಿಯರ, ಆಕಿನೂ ಚಾ ಕುಡಿತಿದ್ಲು. ಕಮಲವ್ವ, ಒಂದು ಮಾತು ಕೇಳ್ತೇನವ, ನಾನು ಹೆಂಗೆ ಕೇಳಿ ಮನ್ಸಿಗೆ ಹಚ್ಕೊಂಡೇನವ ನಿನ್ನೆಕೆಲ್ಲ ಹಂಗತ್ತ ಮಾತಾಡಿಲ್ಲಲ್ಲ, ಏನು ಬೇಸರ ತಿಕ್ಕೋಬೇಡವ ಮಗಳೇ. ಏನು ತಾಯಿಲ್ಲದ ಮಗಳು ಮನ್ಸಿಗೆ ಏನಾರ ಬೇಸರ ಮಾಡ್ಕೊಂಡೇನ ಅಂತೇಳಿ ಬತಾನಕ ನನಗೂ ನಿದ್ದೆ ಮಗಳ, ಏನು ಬೇಸರ ಮಾಡ್ಕೋಬೇಡವ ಯವ್ವ ನೀನು.
ರೀ ಅತ್ತಿಯಾರ, ನನಗೇನು ಬೇಸರ ಆಗಿಲ್ರಿ. ಯಾಕ್ರಿ ಮತ್ತೆ ಲಕ್ಷ್ಮಿ ಮಾತಾಡಿದ್ರೆ ನಾನು ಮಾತಾಡ್ಸ್ಕೊಂತಿದ್ದಿಲ್ಲ? ನಾ ಮಕ್ಳು ಯಾರ ಮಕ್ಳು ಏನಾರ ತಾಯಿಗಳಿಗೆ ಬೈದಾಗ ಬೇಸರ ಮಾಡ್ಕೊತಾರನ್ರಿ ತಾಯಿಗಳು? ನಾ ಏನು ತಿಳ್ಕೊಂಡಿಲ್ರಿ, ಏನೋ ಒಂದು ಬೇಜಾರನ್ಯಾಗ ಮಾತಾಡಿರ್ತಾಳೆ ನೀಲ, ನಾನು ಏನು ಹಚ್ಕೊಳಕ್ ಹೋಗಿಲ್ರಿ ಅತ್ತಿಯಾರ. ನಾ ಹಂಗೆ ಮನಸ್ಸಿಗೆ ಹಚ್ಕೊಂಡಿದ್ನಿ ಅಂದ್ರೆ ನಿನ್ನೆ ಆಕಿಗೆ ಜೊತೆ ನಾನು ಜಗಳಕ್ಕೆ ನಿಂದಿರ್ಬೋದಾಗಿತ್ರಿ. ಆದ್ರೆ ನನಗೇನು ಬೇಜಾರಿಲ್ರಿ. ಒಂದು ಮನಿ ಅಂದಾಗ ಒಂದು ಮಾತು ಬರ್ತಿರ್ತಾವು ಹೋಗ್ತಿರ್ತಾವು, ನಾ ಇದನ್ನ ತಲೆನ ಕೆಡ್ಸ್ಕೊಳಕ್ ಹೋಗಂಗಿಲ್ರಿ. ಅನ್ಯೋನ್ಯತೆ ಅನ್ನೋದು ಒಬ್ರು ಒಂದು ಮನಿಯೊಳಗೆ ಏನೋ ಒಂದು ನಡ್ಯಾಕತ್ತಪ್ಪ ಇವತ್ತು, ಒಂದು ಇದ್ರ ಇದ್ದಾರ ನಮ್ಗೆ ಏನೋ ಮಾತಾಡ್ತಾರಪ್ಪ ಅಂದ್ರಾಗ ಸಹನ ಗುಣ ಇತ್ತಪ್ಪ, ತಡ್ಕೊಳ್ಳೋ ಗುಣ ಇತ್ತಂದ್ರೆ ಎಂಥ ಜಗಳ ಆದ್ರೂ ಏನು ಅಲ್ಲಿ ಕಲಹ ಮನಿ ಒಡಿದು ಏನು ಆಗಂಗಿಲ್ರಿ. ನಾ ಏನು ತಿಳ್ಕೊಂಡಿಲ್ರಿ ಅತ್ತಾರೆ. ಏನೋ ಒಂದು ಬ್ಯಾಸರದಾಗ ಏನೋ ಒಂದು ಮಾತಾಡೈತೆ ಹುಡುಗಿ. ಆಕೆ ಹಂಗೆ ಮಾತಾಡುವಂಥ ಹುಡುಗಿನ ಅಲ್ಲ. ಏನು ಪಾಪಕ್ಕೆ ಮನ್ಸಿಗೆ ಯಾರು ಏನು ಹಾಕಿದ್ರು ಏನು ಆಕೆ ಪಾಪ ಏನು ಅನಿಸ್ತೋ ಗೊತ್ತಿಲ್ಲ. ನಾ ಏನು ತಿಳ್ಕೊಂಡಿಲ್ರಿ ಅತ್ತಾರೆ ಆಕೆ ಬಗ್ಗೆ.
ಅವ್ವ ಅಕ್ಕ ದೇವ್ರಂತೆ ಯವ್ವ. ನಾನು ಏನೋ ಯಾರ ಏನೋ ಹೇಳಿದ್ರು ಏನೋ ಅಂದ್ರು ಅಂತೇಳಿ ಅಕ್ಕನೊಂದು ಗುಣ ನಾನು ಅವ್ರು ಅಂದಾಗ ನಮ್ಮ ಅಕ್ಕ ಏನದ ಅಂತ ನಾ ಅನ್ಬೇಕಿತ್ತು. ಥು, ನನ್ನ ಬುದ್ಧಿಗೆ ಏನಾತ ಏನ.
ಬಂದೇನವ ಬಾ, ಹೋದ್ರೆ ಹೋದ್ರಿದ್ನ್ಯಾ ಚಾ ಮಾಡಿದ್ ಕುಡಿ ಬಾರವ್ವ. ಏ ಬಿಡವ್ವ, ಏನಾತ ಏನಿಲ್ಲ.
ಅಕ್ಕ ನನ್ನಿಂದ ತಪ್ಪಾತಕ್ಕ. ನಾನು ನಿನ್ನೆ ಏನೋ ಒಂದು ಮನ್ಸಿಗೆ ಬೇಜಾರಿಂದ ನೀನು ಹಂಗೆ ಮಾತಾಡ್ಬಿಟ್ನಕ್ಕ. ಯಾವತ್ತೂ ನಿನ್ನ ನಡುವ ನನ್ನ ನಡುವ ಜಗಳ ಅನ್ನೋದ ಗೊತ್ತಿದ್ದಿದ್ದಿಲ್ಲ. ಏನಾತೋ ಏನೋ ಅಕ್ಕ, ನನಗೆ ನಿನ್ನೆ ಮನ್ಸಿಗೆ ಒಂಥರ ಕೆಟ್ಟ ಅನಿಸಿ ಯಾರಿಗೇನು ಮಾತಾಡೋಣ ಅನ್ನೋದು ನನಗೂ ಇದು ಇದ್ದಿದ್ದಿಲ್ಲ ಅಕ್ಕ. ತಪ್ಪಾತಕ್ಕ, ದಯವಿಟ್ಟು ನನ್ನ ತಪ್ಪಾದ್ರೆ ಕ್ಷಮಿಸುವ ಅಕ್ಕ. ನಿನ್ನ ಸ್ವಂತ ತಂಗಿ ಅಂತಂದಂತಿ ಆ ತಂಗಿ ಸ್ಥಾನ ಕೊಡುವ ಅಕ್ಕ ನನಗೆ.
ಏ ಹುಡುಗಿ ಬಿಡವ್ವ, ಬ್ಯಾಡ ಅಂತ ಎಲ್ಲ ನೀ ಮನ್ಸಿಗೆ ಹಚ್ಕೋಬೇಡ. ಕಣ್ಣೀರು ಒರ್ಸ್ಕೊ ಮೊದ್ಲೇವ, ನೀ ಹೇಳೋದು ನಂಗೆ ನೋಡಕ್ಕಾಗಲ್ದು. ಕಣ್ಣೀರು ಒರ್ಸ್ಕೊವ ನೀಲ. ಯವ್ವ ಖುಷಿ ಆತವ ಯವ್ವ ನನಗೆ. ಯಾರ್ದ್ರ ದೃಷ್ಟಿ ಬಿದ್ದಿತ್ತ ಯವ್ವ ನನ್ನ ಕುಟುಂಬದ ಮ್ಯಾಗ ಅಂತ ಹೇಳಿ. ಯವ್ವ ಭಗವಂತ ಅಂತಂದು ನಿನ್ನೆ ಏನಾತಪ್ಪ ಇದು ಕಣ್ಣೀಲೆ ಯಾಕೆ ನಿನ್ನ ನೋಡಾಕಿಟ್ಟಿ ಅಂತಂದೆ. ಯಪ್ಪ ಕೋಟಿ ಕೋಟಿ ನಮ್ಮನಪ್ಪ ಭಗವಂತ ನಿನಗೆ.
ಅಕ್ಕ ತಪ್ಪಾತಕ್ಕ, ಇನ್ನೊಮ್ಮೆ ನಿನಗೇನು ಅನ್ನಕ್ಕೆ ಹೋಗಲ್ಲಕ್ಕ. ನಾ ಯಾರ ಮಾತನ್ನು ಕೇಳಕ್ಕೆ ಹೋಗಂಗಿಲ್ಲ. ಮನೆಗೆ ಮನ್ಸಿಗೆ ಏನಾರು ಬೇಜಾರಾಗಿದ್ರೆ ದಯವಿಟ್ಟು ನನಗೆ ಕ್ಷಮಿಸಕ್ಕ. ತಪ್ಪಾತ ಅಂತಂದು ಕೇಳಿದ್ಬಿಟ್ರೆ ನನ್ನ ಕಡೆ ಏನೂ ಇಲ್ಲಕ್ಕ ಕೇಳಾಕ. ಅಕ್ಕ ಬೇಜಾರು ಮಾಡ್ಕೊಂಡೇನಕ್ಕ? ಮಾಡ್ಕೊಂಡಿನ ಅಂತ ಕೇಳತ್ತೇನೆ, ಬೇಜಾರು ಹಾಕೊಂಗ ನಾ ಮಾತಾಡೇನಕ್ಕ. ತಪ್ಪಾತಕ್ಕ.
ಛೇ ಹುಡುಗಿ, ನೀ ಈಗ ಆಕಿ ಲಕ್ಷ್ಮಿ ಏನಾರು ಮಾತಾಡಿದಾಗ ನಾ ಏನಾರ ಹಂಗಿದೆ ಮಾಡ್ತೇನೇನ? ಮಕ್ಳು ಮಾತಾಡಿದ್ರೆ ಎಷ್ಟೋ ನೀ ನೋಡುವ, ನೀ ಅಂದ ನಮ್ಮ ಮನೆಗೆ ಸೊಸೆಯಾಗಿ ಬಂದೆಲ್ಲ, ನಿನಗಿನ ಎಷ್ಟೋ ದೊಡ್ಡಕ್ಕಿ. ಈ ಮಕ್ಳು ಏನಾರ ತಪ್ಪು ಮಾಡಿದಾಗ ತಾಯಿಗಳು ಬೈತಾರನ? ಕಣ್ಣೀರು ಒರ್ಸ್ಕೋವ ಅದನ್ನ.
ಅಕ್ಕ ಅದು ನಿನ್ ದೊಡ್ಡ ಗುಣ ಅಕ್ಕ. ತಪ್ಪಾತಕ್ಕ, ತಪ್ಪಾತ.
ಇವ ಅಳಬೇಡವ ಇವ, ನೀ ಹೇಳು ನನ್ನ ಕಣ್ಣೀರ ನೋಡಕ್ಕಾಗಲ್ದು. ಒಂದು ಮನೆಯಿಂದ ಮಾತು ಬರ್ತಿರ್ತಾವ ಹೋಗ್ತಿರ್ತಾವು, ಬಿಡ ನೀನ. ಎಂತ ಅದಕ್ಕೆ ಹಚ್ಕೊಂಡಿ ನಾ ಏನು ಮನಸ್ಸಿಗೆ ತಿಳ್ಕೊಂಡಿಲ್ವಾ? ಕಣ್ಣೀರು ಒರ್ಸ್ಕೋ.
ಬ್ಯಾಸರ ಆಗೈತಂತೆ ಗಿರ್ಜಾಕರ ಮನಿ ತಾನ ಹೋಗಿದ್ನ್ಯಾಕ ನಾ ಕುಂತಾರ ಬರ್ಬೇಕಂದ್ರ ಅಂತೇಳಿ. ಪಾಪ ಗಿರ್ಜಾಕ್ ಸತ್ತಿ ನಿನ್ನ ಕಮಲಕ್ಕೆ ಯಾಕ ಬೇಸರ ಮಾಡ್ಕೊಂಡ್ಲವ, ಏನಾತ ಏನಾತ ಅಂತ ಕೇಳಿದ್ರೆ ಏನೂ ಹೇಳಿಲ್ಲ. ಯಾಕ ಏನ ಅಂತಂದು ನನಗೆ ಕೇಳಿಲ್ಲ, ನಾನು ಏನೂ ಹೇಳಿಲ್ಲ. ಅವಾಗ ನಿನ್ ಗುಣ ಗೊತ್ತಾತಕ್ಕ ನನಗೆ. ಏನ ಅಕ್ಕ ನಂದು ಹೆಸರು ಕೆಡಿಸ್ಬೋದಿತ್ತು ಹೇಳಿ ಹಿಂಗೆಲ್ಲ ಮಾತಾಡಿಲ್ಲ ಅಂತ ಹೇಳಿ ನೀವೊಂದು ತುಟಿನೇ ಆಡ್ ಮಾಡಿ ಬಂದಿಲ್ಲ ಅಕ್ಕ ಅಲ್ಲಿ ನನ್ನ ಬಗ್ಗೆ. ನೀ ಏನಂತ ತಿಳ್ಕೊಬೇಕಿತ್ತಕ್ಕ, ತಪ್ಪಾತಕ್ಕ ನನಗೆ. ನೀನು ಒಂದು ಏಟು ಹೊಡಿ ಅಕ್ಕ, ನನಗೆ ಇನ್ನೂ ಹೊಡೆಸ್ಕೊಂತೀನಿ, ಆದ್ರೆ ಬೇಜಾರು ಮಾತ್ರ ಮಾಡ್ಕೊಬೇಡವ ಅಕ್ಕ.
ಯವ್ವ ನೀನು ಅಂತದೆಲ್ಲ ಮನಸ್ಸಿಗೆಲ್ಲ ಹಚ್ಕೋಬೇಡ. ಕಣ್ಣೀರು ಒರ್ಸ್ಕೋ ಮೊದ್ಲು. ನೀ ಹೇಳೋದು ನಂಗೆ ನೋಡಕ್ಕೆ ಹೊಲ್ದು ನೀಲ. ಹಿಡಿವ ಚಾ ಕುಡಿ ಹಿಡಿ. ಹತ್ತತ್ತು ತಲೆ ಅದಕ್ಕೆ ಬರ್ತದ, ತಲೆ ನೋವು ಹೇಳ್ತತಿ ಮೊದ್ಲ ತಲೆ ಅರ್ಧಲಿ ಅಂತ ನೀನು ಚಾ ಕುಡಿವ ಹಿಡಿ.
ಅಕ್ಕ ನಾ ಮಾತಾಡಿದ್ರ ಬಗ್ಗೆ ಏನೋ ಬೇಜಾರು ಮಾಡ್ಕೋಬೇಡಕ್ಕ ನೀನು.
ಇಲ್ಲವ್ವ, ನಾ ನಿನ್ನ ಬಗ್ಗೆನ ಬೇಜಾರು ಮಾಡ್ಕೊಂಡಿದ್ದೆ. ನೀನು ನನಗೆ ಹಂಗೆಲ್ಲ ಮಾತಾಡೋ ಮುಂದೆ ನಾ ಏನಾರು ಹೊಳ್ಳೆ ಅನ್ಬೋದಿತ್ತಲ್ಲ. ನನಗೇನು ಬೇಜಾರಿಲ್ಲ, ನೀನು ಮನಸ್ಸಿಗೆ ಕೆಟ್ಟ ಮಾಡ್ಕೊಳಕ್ ಹೋಗ್ಬೇಡ ಏನ.
ಅಕ್ಕ ಇನ್ನು ಸಾಯ್ತ ನಿನ್ನ ಜೊತೆ ನಾನು ಜಗಳ ನಿಮ್ಮ ಮನಸ್ತಾಪ ಏನೂ ಮಾಡ್ಕೊಳಂಗಿಲ್ಲ ಅಕ್ಕ. ನಾನು ಹಿಂಗೆ ಇರೋಣ ಅಕ್ಕ. ಸಾಯ್ತ ನಾನು ಇಬ್ರು ತಪ್ಪಾತ್ವ ಅಕ್ಕ.
ಬಿಡ್ತಾನವ, ಎಂತಾದ್ ಮಾತಾಡ್ತಿ ಬೇಡ, ನಾವೆಲ್ಲರೂ ಚಂದ ಇರೋಣಂತ. ಎಂತಾರು ಬಂದು ನಮ್ಮ ಮನೆ ಒಡೆಯ ಪ್ರಯತ್ನ ಮಾಡಿದ್ರು ಎದಿಗೊಟ್ಟು ನಿಂತು ನಮ್ಮ ಮನೆಗೆ ಏನೋ ಒಂದು ಸಂಕಷ್ಟ ಬಂದ್ರೂ ಅದನ್ನ ಕಳೆಯುವಂಥ ಶಕ್ತಿ ನಾವು ಹೊಂದ್ಬೇಕು. ಏನ ಕುಗ್ಗಕ್ಕೆ ಹೋಗ್ಬಾರ್ದು. ನಿನಗೆ ಯಾರು ಏನು ಹೇಳಿದ್ರೆ ಮನ್ಸಿಗೆ ಯಾಕೆ ಅಷ್ಟು ನೋವು ಆತು? ನಮ್ಮ ಮುಂದೆ ಬಂದು ಹೇಳಿದ್ರೆ ಅದಕ್ಕೊಂದು ಪರಿಹಾರ ಅಂತ ಕೊಡ್ತೇವ ನಾವು. ಹೇಳ್ತೀನಕ್ಕ, ಸಮಯ ಬಂತಂದ್ರಕ್ಕ ಯಾಕೆ ನಾ ಹಂಗೆ ಮನ್ಸಿಗೆ ನೋವು ಮಾಡ್ಕೊಂಡೆ ಏನು ಅನ್ನೋದೆಲ್ಲ ಹೇಳ್ತೀನಕ್ಕ ನಾನು ನಿನಗೆ. ಅಥವಾ ನಿನಗೆ ಯಾವಾಗ ನಾನು ಮುಂದೆ ಹೇಳ್ಕೊಬೇಕು ಅನಿಸ್ತೈತಿ ಯಾವಾಗ ಬಂದು ಅಕ್ಕ ನನಗೆ ಹಿಂಗೆ ಅನ್ನಿಸ್ತು, ಹಿಂಗಾಗಕತ್ತೈತಿ, ಇದರಿಂದ ಏನು ಒಂದು ಸಲಹೆ ಅಕ್ಕ, ಏನು ಮಾಡಿದ್ರೆ ಏನಾಗುತ್ತೆ ಏನಿಲ್ಲ ಅಂತಂದು ಇಬ್ರು ಕುಂತು ಮಾತಾಡ್ಕೊಳ್ಳೋಣಂತ. ಆಗ್ಲಿಲ್ಲ ಅತ್ತೆದಾಳ ತಾಯಿಗತೆ ನಮಗೆ, ಅವ್ರನ್ನ ಕೇಳೋಣಂತ. ಅವ್ರು ಏನ್ರ ನಮಗೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತಂದು ಒಂದು ಏನಾರ ಜೀವನಕ್ಕೆ ಒಂದು ದಾರಿ ತೋರಿಸ್ತಾರ. ನೀ ಹಿಂಗೆ ಬೇಜಾರು ಮಾಡ್ಕೊಂಡು ಕುಂತ ನಿನ್ನ ಮನಸ್ಸನ್ನು ಹಾಳು ಮಾಡ್ಕೊಂಡೆ ಅಂದ್ರೆ ಮುಂದೆ ಆಗುವಂಥ ದಾರಿ ಕಾನೂನು ನಮಗೊಂದು ಸಮಸ್ಯೆಗೆ ಒಂದು ಏನೋ ಒಂದು ಪರಿಹಾರ ದೊರಕ್ತಿರ್ತೈತಿ, ಅದೇ ನಮ್ಮ ಕಣ್ಣು ಮುಂದೆ ಇರ್ತೈತಿ. ನಾವು ತಲೆ ಕೆಡಿಸ್ಕೊಂಡ್ವಿ ಅಂದ್ರೆ ಏನಾಕತಿ, ಆ ದಾರಿನೂ ನಮ್ಗೆ ಕಾಣಂಗಿಲ್ಲ. ಏನು ಇನ್ನೊಮ್ಮೆ ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ ಏನ. ಹ್ಞೂ ಅಕ್ಕ. ಅವ್ವ ಈ ಸಮಾಧಾನ ಆತಕ್ಕ ನನಗೆ. ಯಾಕಾರ ಹಿಂಗೆ ಮಾತಾಡಿದ್ನಿ ಅನಿಸ್ಬಿಡ್ತಕ್ಕ, ತಪ್ಪತ್ತ ಅಕ್ಕ? ಆತು ಆತು. ಹೂವ ಈಗ ಒಂಥರ ನಿಟ್ಟುಸಿರು. ಅವ್ವ ಈಗ ಸಮಾಧಾನ ಆತು ಯವ್ವ. ನೀವು ಹಿಂಗೆ ಇರುವ ಯವ್ವ, ನೀವು ಒಂದು ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ಮನ್ಯಾಗ. ಮೊದ್ಲು ನೀವು ಚಂದಂಗ ನಕ್ಕೋತ ಹೆಂಗಿದ್ರಿ ಹಂಗೆ ಇರುವ ಯವ್ವ. ನೀಲಾ ಕಮಲವ್ವ, ನನಗೆ ಒಂದು ಹೆಣ್ಣು ಮಗಳು ಅಂತ ನಾ ತಿಳ್ಕೊಂಡಿಲ್ಲ, ಮೂರು ಮಂದಿ ಹೆಣ್ಣು ಮಕ್ಕಳು ನೀವು ನನ್ನ ಮಕ್ಕಳ ಅಂತ ನಾ ತಿಳ್ಕೊಂಡೇನಿ. ನೀವು ಎಂದೂ ಮನಸ್ತಾಪ ಮಾಡ್ಕೊಳಕ್ ಹೋಗ್ಬೇಡ್ರವ ಏನ. ರೀ ಅತ್ಯಾರ, ಮಾತಾಡ್ರಿ ಅತ್ಯಾರ, ನಾವು ಯಾಕೆ ಹಂಗೆ ತಿಳ್ಕೊಳಕ್ ಹೋಗೋಣ? ಅಕ್ಕ ನಿನಗೆ ಪಲಾವ್ ಮತ್ತು ಇದು ಮೊಸರುಗಾಯಿ ಅಂದ್ರೆ ಇಷ್ಟ ಅಕ್ಕ, ಇವತ್ತು ನಾನೇ ಮಾಡ್ಕೊಡ್ತೇನೆ ಅಕ್ಕ, ತಿನ್ನಾಕ ನೀನು? ಹ್ಞೂ ಆತು, ನೀನ ಮಾಡಿ ಅಂತ ಆತ. ಏನು ಬೇಕು ನೋಡುವ, ಮಾಡ್ಕೊರಿ ತಿನ್ರಿ ಏನ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿನ್ನೆ ನನಗೆ ಕಮೆಂಟ್ ನೋಡಿ ತುಂಬ ಖುಷಿ ಆಯ್ತು. ಕಮಲಕರ, ನಿಮ್ಮ ಒಂದು ಕತೆ ಒಳಗೆ ನಾವು ನೆಗೆಟಿವಿಟಿಯನ್ನು ನೋಡಕ್ಕೆ ಇಷ್ಟಪಡಲ್ರಿ. ನಿಮ್ಮ ಕತೆಗಳು ಭಾಳ ಚಂದ ಬರ್ತಾವು. ನಿಮ್ಮ ಕತೆ ಒಳಗೆ ನಾವು ಹಂಗೆ ಜಗಳ ಕದನ ನೋಡಕ್ಕೆ ಇಷ್ಟಪಡಲ್ರಿ. ನೀವು ಹೆಂಗೆ ಮುಂದುವರ್ಸಾಕತ್ತೀರಿ ಅದೇ ರೀತಿ ಮುಂದುವರಿರಿ. ನಮ್ಗೆ ಆ ಕಮಲಕ್ಕ ಆ ನೀಲನ ಇಷ್ಟ, ಆ ಕುಟುಂಬನ ಇಷ್ಟ ಅಂತಂದು ಕಮೆಂಟ್ ಹಾಕಿದ್ರಿ, ಭಾಳ ಖುಷಿ ಆತ್ರಿ. ಎಲ್ಲ ಕಮೆಂಟ್ ನೋಡಿ ಮನಸ್ಸು ಒಂಥರ ತುಂಬಿ ಬಂತ್ರಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ಮನೆ ಅಂದಾಗ ಮನಸ್ತಾಪಗಳು ಇರ್ತಾವ್ರಿ, ಯಾರ ಮನ್ಯಾಗ ಇರಂಗಿಲ್ಲ ಹೇಳ್ರಿ. ಅದನ್ನು ನಾವು ಒಂದು ಸಮಸ್ಯೆ ಅಂತ ಬಂದಾಗ ಮನೆಯವ್ರ ಕುಂತು ಚರ್ಚೆ ಮಾಡಿದಾಗ ಎಲ್ಲ ನಮ್ಮ ಸಮಸ್ಯೆಗಳು ಪರಿಹಾರ ಇರ್ತೈತ್ರಿ. ಈಗ ಮನೆಯನ್ನಾರು ಬಿಟ್ಟು ಮೂರನೇ ವ್ಯಕ್ತಿ ನಮ್ಮ ಮನೆಯಂದ ಸಮಸ್ಯೆ ಗೊತ್ತಾತ್ಪ ಅಂತಂದಾಗ ಅಲ್ಲೇ ಜಗಳಗಳನ್ನು ತರಕ್ಕೆ ಅವರು ಕಾರಣ ಆಗ್ತಾರೆ. ಹಾಗಾಗಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರು ನೀವು ಮನೆಯೊಳಗೆ ಬಗೆಹರಿಸ್ಕೋರಿ, ಮೂರನೇದವ್ರ ಮುಂದೆ ಏನೂ ಹೇಳಾಕೋಬೇಡ್ರಿ. ಮನೆಯವ್ರು ಮನೆಯವ್ರಿ, ಹೊರಗಿನವ್ರು ಹೊರಗಿನವ್ರಿ ಅಂತಂದು ಹೇಳ್ತಾ ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.